ಸುತನೆತ್ತೆನು ನಿನಗೆ ಲೋಕ ತ್ರಿತಯದಲ್ಲಿ ಬಲುಗೈ ಕಣ ಪಶುಪತಿಗೆ ಪುರುಷೋತ್ತಮಗೆ ಸರಿ ಮಿಗಿಲೆಂಬ ಸಂದೇಹ. ಶತಭವಾಂತರ ಪುಣ್ಯ ತರುಕಾಮಿತವ ಫಲಿಸಿತು ಹೋಗೆನುತ ಸುರಪತಿ ಲತಾಂಗಿಗೆ ವರವನೆತ್ತಡರಿದನು ಗಗನವನು. ದೇವೇಂದ್ರನು, ಲತಾಂಗಿ, ನಿನಗೊಬ್ಬ ಮಗನನ್ನು ಕೊಟ್ಟೆ. ಇವನು ಮೂರು ಲೋಕಗಳಲ್ಲಿಯೂ ಮಹಾವೀರ. ಶಿವನಿಗೂ ವಿಷ್ಣುವಿಗೂ ಇವನು ಸರಿ ಮಿಗಿಲೆಂಬ ಅನುಮಾನ ಉಂಟಾಗುತ್ತದೆ. ನೀನು ಅನೇಕ ಜನ್ಮಗಳಲ್ಲಿ ಮಾಡಿ ಮಾಡಿದ ಪುಣ್ಯವೃಕ್ಷವು ಹಣ್ಣು ಬಿಟ್ಟಿದೆ ಎಂದು ಹೇಳಿ ಸ್ವರ್ಗಕ್ಕೆ ಹೋದನು. ತೀವಿದವು ನವಮಾಸ ವಿಮಲ ವಿಭಾವ ಸುವಿನುದಯದಲ್ಲಿ ಶುಭ ಲಗ್ನಾವಲಂಬನ ತಾರೆಯುತ್ತರೆ ಫಲುಗುಣಾಹ್ವಯದ ಜೀವಕೇಂದ್ರ ಸ್ಥಿತಿ ದಶಾ ದಿಗ್ಭಾವಿತ ಗೃಹರಾಶಿಯಿರೆಗಾಂಡೀವಿ ಜನಿಸಿದನೊಡನೆ ಜನಿಸಿತು ಜನದ ಸುಮ್ಮಾನ. ಕುಂತಿಗೆ ನವಮಾಸಗಳು ತುಂಬಿದವು. ಸೂರ್ಯೋದಯ ಕಾಲದಲ್ಲಿ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಗುರುವು ಕೇಂದ್ರದಲ್ಲಿರಲು, ಗ್ರಹ ರಾಶಿಗಳು ಒಳ್ಳೆಯ ದೆಸೆಗಳನ್ನು ಕೊಡುವ ರೀತಿಯಲ್ಲಿರಲು ಅರ್ಜುನನು ಜನಿಸಿದನು. ಅವನು ಹುಟ್ಟಿದೊಡನೆ ಸರ್ವರ ಹೃದಯದಲ್ಲಿ ಸಂತೋಷ ಉಂಟಾಯಿತು. ದೇವದುಂದುಭಿ ಮೊಳಗಿ ದೇವದುಂದುಭಿ ಮೊಳಗಿದವು ದೇವದುಂದುಭಿ ಮೊಳಗಿದವು ಕುಸುಮಾವಳಿಯ ಮಳೆ ಸುರಿದುದಾಡುವ ದೇವವಧುಗಳ ಹೊಳೆವ ಕಂಗಳ ಢಾಳ ಮಿಂಚಿದವು. ತೀವಿದುತ್ಸಾಹ ಉಬ್ಬರಿಸೆ ಭುವನಾವಳಿಯೊಳಿಂದ್ರಾದಿ ನಿಖಿಳ ಸುರಾವಳಿಗಳುರೆ ಕೂಡೆ ಕೊಂಡಾಡಿತು ಧನಂಜಯನ. ಅರ್ಜುನನ ಜನನ ಕಾಲದಲ್ಲಿ ದೇವದುಂದುಭಿಗಳು ಮೊಳಗಿದವು. ಪುಷ್ಪವೃಷ್ಟಿಯಾಯಿತು. ದೇವವಧುಗಳ ಕಣ್ಣುಗಳಲ್ಲಿ ಕಾಂತಿಯು ಮಿಂಚಿತು. ಸಮಸ್ತ ಲೋಕಗಳಲ್ಲಿಯೂ ಉತ್ಸಾಹ ಉಂಟಾಯಿತು. ಇಂದ್ರನೇ ಮೊದಲಾದವರು ಅರ್ಜುನನನ್ನು ಹೊಗಳಿದರು. ರಣಭಯಂಕರನರ್ಜುನನು ಧಾರಣಿ ಧಾರಯಣಿಯೊಳುದಿಸಿದ ಮುನ್ನ ತಿಂಗಳ ನೆನೆಸಿದರೆ ಮೂರಾಯ್ತು ಮಧುರೆಯ ರಾಜ ಭವನದೊಳು.
ಗುಣರಹಿತನಚ್ಯುತನು ವರಶ್ರಾವಣ ಬಹುಳದಷ್ಟಮಿ ಇರುಳು ರೋಹಿಣಿಯಲವತರಿಸಿದನಲೈ ದೇವಕಿಯ ಜಠರದಲ್ಲಿ. ಅರ್ಜುನನು ಹುಟ್ಟುವುದಕ್ಕೆ ಮೂರು ತಿಂಗಳ ಮೊದಲು, ಆರು ತಿಂಗಳು ಎಂದೂ ಪಾಠಾಂತರವಿದೆ, ಮಧುರೆಯ ರಾಜಭವನದಲ್ಲಿ ಅಂದರೆ ಸೆರೆಮನೆಯಲ್ಲಿ ನಿರ್ಗುಣನಾದ ವಿಷ್ಣುವು ಶ್ರಾವಣ ಬಹುಳ ಅಷ್ಟಮಿಯ ರಾತ್ರಿಯಲ್ಲಿ ರೋಹಿಣೀ ನಕ್ಷತ್ರದಲ್ಲಿ ದೇವಕಿಯ ಗರ್ಭದಿಂದ ಅವತರಿಸಿದನು.